ನ್ಯಾಯವೇ ನನ್ನ ಉಸಿರು ಎಂದು ಕಸಿವಿಸಿಯಾಗಿ ಮಾತನಾಡುವ ನಿನ್ನ ಉತ್ತರಕ್ಕೆ ಪ್ರತಿ ಉತ್ತರ ಕೊಡಲು ಬಂದೆ. ಉತ್ತರ ಕೊಡುವ ಮುನ್ನವೇ ನಿನ್ನ ಕತ್ತಿನ ಬಗ್ಗೆ ಅರಿವಿಟ್ಟುಕೊಂಡು ಮಾತನಾಡು. ಇಲ್ಲವಾದರೆ ಈ ನಿನ್ನ ಕರ್ಮದ ಕಥೆಗೆ ಹಿಂದೆ ಕೊನೆಯ ದಿನಾಂಕ. ಹೊಂಕು ಡೊಂಕಿನ ಹೊಳುಕುತನ ಬಿಟ್ಟುಕೊಂಡು ಇಲ್ಲಿಗೆ ಹೇಡಿಯಾಗಿ ಬಂದಿಲ್ಲಲೇ ಈ ಸತ್ಯವಂತ. ನನ್ನ ಸತ್ಯದ ಸಾರಾಂಶಕ್ಕೆ ಸರಿ ಉತ್ತರ ಸಿಗದಿದ್ದರೆ ಈ ಕಿಂಕರ ಎಂಬ ಕಿಂಕರನಾಗಿ ಈ ನಿಮ್ಮ ಕಲಿಯುಗದ ಲಂಕೆಗೆ ಬೆಂಕಿ ಇಡಲು ಬಂದಿದ್ದಾನೆ.
ತಡಿಲೇ ತಮ್ಮ, ನೀ ಎದಕ್ಕೆ ಬಂದಿದ್ದಿ ಎದಕ್ಕಿಲ್ಲ ಅಂತ ಸ್ವಲ್ಪ ನೀ ಅರ್ಥ ಮಾಡಿ ಹೇಳಿದ್ರ ನಮಗೆ ಗೊತ್ತಾಕತ್ತಪ್ಪ.
ಅದಕ್ಕೆ ಈ ನಿಮ್ದ ನೀವು ಒಪ್ಪಿಗೆ ಕೊಡ್ತಾನ?
ಅದನ್ನ ನಾನು ಒಪ್ಪಿಸ್ದೋ ತಮ್ಮ.
ತಿಪ್ಪ, ಅರ್ಥವಿಲ್ಲದ ಅರ್ಧ ನರಕ್ಕೆ ಕಿವಿಗೊಟ್ಟು ಈ ಸನ್ನಿವೇಶಕ್ಕೆ ಪರಿಧಿ ಹೇಳಿಬೇಡ.
ಯಪ್ಪ,
ಸಿಕ್ಕಿರುವ ನನ್ನ ಸಮಯಕ್ಕೆ ಈ ಸೇಡು ತೀರಿಸಿಕೊಳ್ಳುವೆ.
ಶಿವನೇ ಶಂಭುಲಿಂಗ. ಅದಕ್ಕೆ ಏನಾದ್ರಿ?